ಈ ಕಣ್ಣಿನಲ್ಲಿ ನಿಮಗೆ ಒಂದು ವಿಚಾರ ನಿಲ್ಲಬೇಕು ಅಂತ ಹೇಳಿದ್ರೆ, ಕಣ್ಣಿನಲ್ಲಿ ಒಂದು ವಿಚಾರ ನಿಲ್ಲಬೇಕು ಅಂತ ಹೇಳಿದ್ರೆ ಅದು ಪೂರ್ವಜನ್ಮದ ಪುಣ್ಯದಿಂದ ಮಾತ್ರ ಸಾಧ್ಯ. ಕಣ್ಣಿನಲ್ಲಿ ಒಂದು ವಿಚಾರ ನಿಲ್ಲಬೇಕು, ಅದು ನಮ್ಮ ಒಳಗೆ ಹೋಗಿ ಪ್ರತಿಷ್ಠಾಪನೆ ಆಗಬೇಕು, ಅದು ಪೂರ್ವಜನ್ಮದ ನಿರ್ಧಾರ. ಆಗ ಪೂರ್ವಜನ್ಮದ ನಿರ್ಧಾರ ಅಂದ್ರೆ ನಿಮಗೆ ಪೂರ್ವಜನ್ಮದಲ್ಲಿ ಸಂಬಂಧಪಟ್ಟ ವಿಚಾರ ಮಾತ್ರ ನಿಮ್ಮ ಕಣ್ಣಿನಲ್ಲಿ ನಿಲ್ಲುತ್ತೆ. ಆದ ಕಾರಣ ನಮ್ಮ ಮೆದುಳಿನಲ್ಲಿ ಒಂದು ನೆನಪಿನ ಪೆಟ್ಟಿಗೆ ಒಂದಿದೆ ನಮ್ಮ ಮೆದುಳಿನ. ಈ ನೆನಪಿನ ಪೆಟ್ಟಿಗೆ ಓಪನ್ ಆಗುದು ಹೇಗೆ ಅಂತ ಹೇಳಿದ್ರೆ, ನೆನಪಿನ ಪೆಟ್ಟಿಗೆ ಅದು ಓಪನ್ ಆಗುದು ಹೇಗೆ ಅಂತ ಹೇಳಿದ್ರೆ, ನಮ್ಮ ಈ ಮೂರನೇ ಕಣ್ಣಿನ ಮೂಲಕ. ನಮ್ಮ ಒಳಗೆ ಇನ್ನೊಂದು ಕಣ್ಣು, ಸೂಕ್ಷ್ಮವಾದ ಕಣ್ಣು, ಅರ್ಥ ಆಯ್ತಲ್ಲ? ಅದಕ್ಕೆ ಅಂತ ಥರ್ಡ್ I ಅಂತ ಹೇಳಿದ್ರೆ. ಈ ಥರ್ಡ್ ಐಯನ್ನು ಆಕ್ಟಿವೇಶನ್ ಮಾಡ್ಲಿಕ್ಕಿಲ್ಲ. ಥರ್ಡ್ I activation ಆದ ಕಾರಣ ಎಲ್ಲರಿಗೆ ಋಣಗಳು ಬೆಳೆಯುವುದು. ನೀನು ಯಾರು ನನಗೆ ಗೊತ್ತಿಲ್ಲ ಅಲ್ವಾ? ನೀನ್ ಯಾರು ಅಂತ ನನಗೆ ಗೊತ್ತಿಲ್ಲ, ನಾನ್ ಯಾರು ಅಂತೇಳಿ ನಿನಗೆ ಗೊತ್ತಿಲ್ಲ. ಇಲ್ಲಿ ಇದ್ದವರಿಗೆ ಯಾರಿಗೂ ಯಾರು ಸಂಬಂಧವೂ ಅಲ್ಲ. ಆದ್ರೆ ನಿಮ್ಮ ಸಂಬಂಧಕ್ಕಿಂತ ಹೆಚ್ಚಾಗಿ ನೀವು ಪಳಗ್ತೀರಿ ಅಂತ ಹೇಳಿದ್ರೆ ಇದು ನಿಮ್ಮನ್ನು ಮೀರಿದ ಶಕ್ತಿ ಅಲ್ವಾ? ಇದು ನಿಮ್ಮೊಳಗೆ ರಿಜಿಸ್ಟರ್ ಆದ ಕಾರಣ ತಾನೆ. ಹ? ಈಗ ಭಕ್ತರು ಅಂತ ಹೇಳಿದ್ರೆ ಗುರುವಿಗೆ ಯಾವುದೇ ರೀತಿಯಲ್ಲಿ ಸಂಬಂಧವೇ ಇಲ್ಲ, ಭಕ್ತರ ಸಂಬಂಧವೇ ಅಲ್ಲ ಭಕ್ತರು ಅಂತ ಹೇಳಿದ್ರೆ. ಆದ್ರೆ ಭಕ್ತರು ಯಾಕೆ ಇಷ್ಟೆಲ್ಲ ಕಷ್ಟಪಟ್ಟು ಹಿಂದೆ ಮುಂದೆ ಎಲ್ಲ
ಎಲ್ಲಿಂದೆಲ್ಲ ಹುಡ್ಕೊಂಡು ಬರ್ತಾರೆ.
ಯೋಚನೆ ಮಾಡಿ ಆ ಗುರು ಅಂತ ಹೇಳುವಾಗ ಯಾವುದೋ ಒಂದು ರೀತಿಯಲ್ಲಿ ಅವರಿಗೊಂದು ನಮ್ಮ ಕೈಲಾದ ಸೇವೆ ಮಾಡುವಪ್ಪ ಅಂತ ಹೇಳಿ ಒಬ್ಬೊಬ್ಬ ಒಂದೊಂದು ತಂದು ಕೊಡ್ತಾನೆ ಅಲ್ವಾ? ಒಬ್ಬ ಅಕ್ಕಿ ತಂದು ಕೊಡ್ತಾನೆ, ಒಬ್ಬ ಬೇಳೆ ತಂದು ಕೊಡ್ತಾನೆ, ಒಬ್ಬ ಎಣ್ಣೆ ತಂದು ಕೊಡ್ತಾನೆ, ಒಬ್ಬ ಸೌದೆ ತಂದು ಕೊಡ್ತಾನೆ, ಇನ್ನೊಬ್ಬ ಕರ್ಪೂರ ತಂದು ಕೊಡ್ತಾನೆ, ಇನ್ನೊಬ್ಬ ನವಧಾನ್ಯ ತಂದು ಕೊಡ್ತಾನೆ. ಏನು ಬೇಕು ಇಲ್ಲಿಗೆ ಎಲ್ಲವೂ ಒಬ್ಬೊಬ್ಬ ತಂದು ಕೊಡ್ತಾನೆ ಅಂತ ಹೇಳಿದರೆ ಇದೆಂತ ಅಂತ ಹೇಳೋದಕ್ಕೆ ಇದು ಯಾರು ಮಾಡಿಸುದು? ಇದು ಯಾವ ಸಂಬಂಧ? ಆ ಇದು ನಿಮ್ಮ ನೆನಪಿನ ಪೆಟ್ಟಿಗೆಯಲ್ಲಿರುವ ಸಂಬಂಧ. ಅದು ಒಂದೊಂದು ಓಪನ್ ಆಗ್ತದೆ ಯಾವುದೋ ಒಂದು ರೀತಿಯಲ್ಲಿ. ಅದು ಓಪನ್ ಆದ್ರೆ ಉಂಟಲ್ಲ, ಆ ಓಪನ್ ಆಯ್ತು ಅಂತ ಹೇಳಿದ್ರೆ ಅದು ಮತ್ತೆ ಆತ್ಮದ ಪಯಣ ಸ್ಟಾರ್ಟ್ ಆಯ್ತು. ನಮ್ಮ ಆತ್ಮದ ಪಯಣ, ಆತ್ಮದ ಪಯಣ ಅಂತ ಹೇಳಿದ್ರೆ ಏನು ಗೊತ್ತುಂಟ? ತ್ರೇತಾಯುಗ. ತ್ರೇತಾಯುಗ ಅಂದ್ರೆ ಆತ್ಮದ ಪಯಣ. ರಾಮಾಯಣ, ಇದಕ್ಕೆ ಆತ್ಮಗಳ ಪಯಣ ಅಂತ ಹೇಳುದು. ಆತ್ಮ ಎಲ್ಲಿ ಹೋಗಿ ಸೇರಬೇಕು? ಮೋಕ್ಷಕ್ಕೆ ಹೋಗಿ ಸೇರಬೇಕು. ರಾಮಾಯಣದ ಪೂರ ಪರಿಪೂರ್ಣ ಸಾರಾಂಶ ಮೋಕ್ಷ. ಸೀತೆ ಅಂತ ಹೇಳಿದ್ರಲ್ಲಿ ಮೋಕ್ಷ, ರಾಮ ಅಂತ ಹೇಳಿದ್ರೆ ಆತ್ಮ, ಭರತ ಅಂತ ಹೇಳಿದ್ರಲ್ಲಿ ದೇಹ, ಲಕ್ಷ್ಮಣ ಅಂತ ಹೇಳಿದ್ರೆ ಅಲ್ಲಿ ಮನಸ್ಸು, ಶತ್ರುಘ್ನ ಅಂದ್ರೆ ಅರಿಷಡ್ವರ್ಗಗಳು. ಅರ್ಥ ಆಯ್ತಲ್ಲ? ಆರು ಗುಣಗಳು. ಹಾ, ಆಂಜನೇಯ ಅಂತ ಹೇಳಿದ್ರೆ ಮುಖ್ಯ ಪ್ರಾಣ ಅಂತ ಹೇಳಿದ್ರೆ ಅದು ನಮ್ಮ ಸರ್ವೋತ್ತಮ ಜೀವೋತ್ತಮ ಮುಖ್ಯ ಪ್ರಾಣ ಜೀವ, ಹ ಪ್ರಾಣವಾಯು ಆಂಜನೇಯ. ಆದ ಕಾರಣ ಇಷ್ಟೇ ಒಂದು ಚಿತ್ರದಲ್ಲಿ ಮೋಕ್ಷ ತತ್ವವನ್ನು ನಾವು ತಿಳಿಯಬಹುದು. ಈ ಮೋಕ್ಷ ತತ್ವವನ್ನು ಹೇಳಬೇಕು ಅಂತ ಹೇಳಿದ್ರೆ ಇಷ್ಟೆಲ್ಲ ದೂರ ಹೋಗ್ಬೇಕು. ಹ ಇದು ಮನುಷ್ಯರಿಗೆ ಅರ್ಥ ಆಗ್ಬೇಕು ಅಂತ ಹೇಳಿದ್ರೆ ಇದು ಎಲ್ಲ ನಮ್ಮ ಒಳಗಿರುವಂತ ವಿಚಾರ. ಆದ ಕಾರಣ ರಾಮಾಯಣ ಅಂತ ಹೇಳಿದ್ರೆ ಆತ್ಮಗಳ ಪಯಣ ಅಂದ್ರೆ ತ್ರೇತಾಯುಗ. ಮತ್ತೆ ಎಂತ ನೆಕ್ಸ್ಟ್ ದ್ವಾಪರ ಯುಗ.
ದ್ವಾಪರ
ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅಲ್ವಾ? ದ್ವಾಪರ ಯುಗದಲ್ಲಿ ಮಹಾಭಾರತ. ದ್ವಾಪರ ಯುಗ ಅಂತ ಹೇಳಿದ್ರೆ ಮನಸ್ಸು, ಮನಸ್ಸುಗಳ ಪಯಣ. ಇದಕ್ಕೆ ದ್ವಾಪರ ಯುಗ ಅಂತ ಹೇಳಿ. ಇದು ಜ್ಞಾನದ ಭಾಷೆ, ಇದು ಶಾಸ್ತ್ರದ ಭಾಷೆಯೋ ಪುರಾಣದ ಭಾಷೆಯೋ ಅಲ್ಲ. ಇದನ್ನ ಅರ್ಥ ಮಾಡಿಕೊಳ್ಳಿ. ಇದು ಶಾಸ್ತ್ರದ ಭಾಷೆಯು ಪುರಾಣದ ಭಾಷೆಯು ಅಲ್ಲ, ಇದು
ಜ್ಞಾನದ ಭಾಷೆ.
ಜ್ಞಾನದ ಭಾಷೆ, ಆತ್ಮಜ್ಞಾನದ ಭಾಷೆ. ತ್ರೇತಾಯುಗ ಅಂತ ಹೇಳಿದ್ರೆ ಹೊಡೆದಾಟ, ಬಡಿದಾಟ, ಯಾವ ಯಾವ ರೀತಿಯ ಆ ಅಲ್ವಾ? ಅಣ್ಣ ತಮ್ಮಂದ್ರೊಳಗೆ ಕಲಹ, ಸಾವಿರ ರೀತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಅವಮಾನ ಅಲ್ವಾ? ದ್ರೌಪದಿಯನ್ನು ತುಂಬಿದ ಸಭೆಯಲ್ಲಿ ಅವಮಾನ ಮಾಡಿಸ್ತಾರೆ. ಆ ಅನೇಕ ರೀತಿಯ ಅವಮಾನವನ್ನು, ಅನೇಕ ರೀತಿಯ ಹೊಡೆದಾಟವನ್ನು ಮಾಡಿಕೊಳ್ಳುವಂತ ವಿಚಾರ ಯಾವುದು? ಮಹಾಭಾರತ. ಮಹಾಭಾರತ ಅಂದ್ರೆ ಮನಸ್ಸುಗಳ ಪಯಣ. ತ್ರೇತಾಯುಗ ಅಂದ್ರೆ ಆತ್ಮ, ದ್ವಾಪರ ಯುಗ ಅಂತ ಹೇಳಿದ್ರೆ ಮನಸ್ಸು.
ಮನಸ್ಸು.
ಆ ಈಗ ಕಲಿಯುಗ. ಕಲಿ ಎಷ್ಟು ಕೊಡ್ತಾ ಅಷ್ಟು ಕಲಿ, ಎಷ್ಟು ಕೊಡ್ತಾ ಅಷ್ಟು ತಿಳಿ. ಹಾ ಇದು ಬುದ್ಧಿಯ ಯುಗ ಈಗ ಓಡ್ತಾ ಇರೋದು. Present knowledge, knowledge is power. Hmm technology. ಇವತ್ತು ಪ್ರತಿಯೊಬ್ಬ ಕೂತ್ಕೊಂಡಲ್ಲೇ ಟೆಕ್ನಾಲಜಿ ಎಲ್ಲ ಮಾಡಿಬಿಡ್ತಾನೆ. ಇದು ಬುದ್ಧಿಯ ಯುಗ.
ನಿನ್ನ ಬುದ್ಧಿಯನ್ನು ನೀನು ಸರಿಯಾಗಿ ಇಟ್ಟುಕೊಳ್ಬೇಕು ಅಂತ ಹೇಳಿದರೆ, ನಿನ್ನ ಬುದ್ಧಿ ಸರಿಯಾಗಿ ಇರಬೇಕು, ಮನುಷ್ಯ ಜನ್ಮ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ, ನೀನು ಸ್ವಲ್ಪ ಮನಸ್ಸನ್ನು ಮತ್ತು ಆತ್ಮವನ್ನು ಅಧ್ಯಯನ ಮಾಡಬೇಕು. ನಮ್ಮ ಭೂತಕಾಲ
ಮಹಾಭಾರತ,
ಮಹಾಭಾರತವನ್ನು, ಭಗವದ್ಗೀತೆಯನ್ನು, ಮತ್ತೆ ರಾಮಾಯಣವನ್ನು, ತ್ರೇತಾಯುಗವನ್ನು, ಅದರಲ್ಲಿ ಬರುವ ಎಲ್ಲ ವಿಚಾರಗಳನ್ನು ಸ್ವಲ್ಪ ಅಧ್ಯಯನ ಮಾಡು.
ಭಗವದ್ಗೀತೆ.
ಆಗ ನಿನಗೆ ಈ ಜನ್ಮದಲ್ಲಿ ಹೇಗಿರಬೇಕು ಅಂತೇಳಿ ಗೊತ್ತಾಗ್ತದೆ. ಇದೆಲ್ಲ ಮನುಷ್ಯನ ಒಳಗಿರುವ ಶಕ್ತಿ, ಮನುಷ್ಯನ ಒಳಗಿರುವ ಚೈತನ್ಯ, ಆ ಮನುಷ್ಯನ ಜನ್ಮದಿಂದ ಆ ಮೋಕ್ಷದವರೆಗೆ ಹೋಗಲಿಕ್ಕಿರುವ ದಾರಿ. ಆಗ ಇದು ಹಿಂದೆ ಇನ್ನೊಂದಿದೆ, ಎಲ್ಲದಕ್ಕೂ ಮೇಲಾದ್ದು ಸತ್ಯಯುಗ. ಆ ಸತ್ಯಯುಗದಲ್ಲಿ ಪ್ರತಿಯೊಬ್ಬರು ಸತ್ಯವಂತನಾಗಿ, ಅವನಿಗೆ ಆತ್ಮ ಏನು ಕೆಲಸ ಮಾಡ್ಬೇಕು ಅದೇ ಮಾಡಿ, ಬೇರೆ ಏನು ಮಾಡಿ, ಅವ ಯಾವುದಕ್ಕೆ ಬೇಕಾಗಿ ಹುಟ್ಟಿದ ಅದನ್ನೇ ಮಾಡಿದ. ಆದ ಕಾರಣ ಸತ್ಯಯುಗ ಅಂದ್ರೆ ಋಷಿಗಳ ಯುಗ. ಸತ್ಯಯುಗ ಅಂತ ಹೇಳಿದ್ರೆ ಅದು ಕಾಡಿನಲ್ಲಿ ಋಷಿಗಳ ಯುಗ, ಅದು ಸತ್ಯಯುಗ. ಈ ಸತ್ಯಯುಗವನ್ನು ಕಂಡವರು ಅದನ್ನು ವರ್ಣನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಅದು ಕಾಣಲಿಕ್ಕೂ ಸಾಧ್ಯ ಇಲ್ಲ, ಕಂಡವರು ಇಲ್ಲ, ಅದನ್ನು ವರ್ಣನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಸತ್ಯಯುಗ ಅಂತ ಯುಗ. ಆ ಸತ್ಯಯುಗದಲ್ಲಿ ಬಂದ ರೂಪ ಶಿವನ ರೂಪ. ಸತ್ಯಯುಗದಲ್ಲಿ ಒಂದು ರೂಪ ಕೊಟ್ಟರು ಭಗವಂತನಿಗೆ. ಅವೆಲ್ಲರೂ ಸತ್ಯವಂತರಾಗಿ ಆಲ್ಮೋಸ್ಟ್ ಈ ಬಿಂದುನ ಹತ್ತಿರದಿಂದ ಜೀವನ ಮಾಡಿದರು ಸತ್ಯಯುಗ. ನೆಲೆಸದಲ್ಲಿ ಹೋಗ್ತೇವೆ, ಎಲ್ಲಿಗೆ ಬೇಕು ಅಲ್ಲಿಗೆ ಹೋಗ್ತೇವೆ ಹ್ಮ್ ಪ್ರತಿಯೊಬ್ಬನು. ಆಗ ಜನಸಂಖ್ಯೆ ಬಹಳಷ್ಟು ಕಡಿಮೆ, ಬಹಳಷ್ಟು ಕಡಿಮೆ. ಈ ಸತ್ಯಯುಗ ಅಂದ್ರೆ ಏನು ಅಂದ್ರೆ ಮನುಷ್ಯ ಪರಿಪೂರ್ಣವಾದ ಯುಗ. ಈ ಪ್ರಪಂಚದಲ್ಲಿ ಆದಿ ಗುರು ಎಂಬುವನು ಸೃಷ್ಟಿಯಾದ ಯುಗ ಅದು ಸತ್ಯಯುಗ. ಮನುಷ್ಯ ಪರಿಪೂರ್ಣ ಆದ, ಅಲ್ಲಿ ಅದಕ್ಕಿಂತ ಮುಂಚೆ ಮನುಷ್ಯ ಪರಿಪೂರ್ಣ ಆಗಲಿಲ್ಲ. ಈಗ ನಾವು ಈಗ ಸ್ಟ್ರೈಟ್ ಆಗಿ ನಿಂತುಕೊಂಡು ಊರ್ಧ್ವಮುಖವಾಗಿ ಮೇಲ್ಮುಖವಾಗಿ ನಿಂತುಕೊಂಡು ನಾವು ಎಲ್ಲ ಈಗ ಜೀವನ ಮಾಡ್ತಾ ಇದ್ದೇವೆ ಈಗ ಪ್ರೆಸೆಂಟ್. ಇದೆಷ್ಟೋ ಕೋಟಿ ವರ್ಷಗಳಿಂದ ನಾವು ಈಗ ಇಲ್ಲ. ನಮ್ಮ back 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 ಹೋಗಿ ಅದು ಎಷ್ಟೋ ದೂರ ಹೋಗಿ ನೋಡಿದ್ರೆ ನಾವು ನಾಲ್ಕು ಕಾಲಲ್ಲಿ ಹೋಗ್ತಾ ಇದ್ದೇವೆ, ಹರಿದುಕೊಂಡು ಹೋಗ್ತಾ ಇದ್ದೇವೆ, ಹ್ಮ್ ಕವಳಿಕೊಂಡು ಹೋಗ್ತಾ ಇದ್ದೇವೆ. ಅನೇಕ ರೀತಿಯಲ್ಲಿ ನಮ್ಮ ವಿಷಯಗಳು ದಾಟಿ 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 ಬಂದು ಇವತ್ತು ಸ್ವಲ್ಪ ಸ್ವಲ್ಪ ಎದ್ದು ನಿಂತು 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 ಇವತ್ತು ಇಷ್ಟರ ಮಟ್ಟಿಗೆ ನಿಂತಿದೆ. ಆಗ ಇದು ಮನುಷ್ಯ ಜನ್ಮದ ಪರಿಪೂರ್ಣತೆ ಈಗ ನಾವು ಅನುಭವಿಸ್ತಾ ಇದ್ದೇವೆ. ಆಗ ಮನುಷ್ಯ ಜನ್ಮದ ಪರಿಪೂರ್ಣತೆ ಅವನು ಕಂಡುಕೊಂಡ ಕೂಡಲೇ ಅವನಿಗೆ ಎಕ್ಸ್ಟ್ರಾರ್ಡಿನರಿ ಬ್ರೈನ್ ವರ್ಕ್ ಆಗಿ ಸ್ಟಾರ್ಟ್ ಆಯಿತು. ಅದು ಈಗ ನಡೀತಿರುವ
ಕಲಿಯುಗ.
ಸ್ಥಿತಿಗಳು, ಈಗ ನಡೀತಿರುವ ಸ್ಥಿತಿಗಳು.
ಈಗ ಸತ್ಯಯುಗದಲ್ಲಿ ಗುರು ಗುರುದೇವರೇ ಎಲ್ಲ ಸತ್ಯವಂತರೇ ಇದ್ರು.
ಆ
ಅದರಿಂದ ತ್ರೇತಾಯುಗ ಬರ್ಲಿಕ್ಕೆ ಏನ್ ಕಾರಣ? ಅದೇ ಸತ್ಯಯುಗದಿಂದ ಸತ್ಯಯುಗದಲ್ಲಿ ಎಲ್ಲ ಸತ್ಯವಂತರೇ ಇದ್ದಾಗ ಅದೇ ಚೆನ್ನಾಗಿತ್ತಲ್ಲ, ತ್ರೇತಾಯುಗ ಬರ್ಲಿಕ್ಕೆ ಕಾರಣ ಏನು?
ಆ ಆ ಇದು ಒಂದು ಮನುಷ್ಯ ಹುಟ್ಟುತ್ತಾರೆ, ಅರ್ಥ ಆಯ್ತಾ? ಹುಟ್ಟಿದಾಗ ಮಗು ರೋಗವನ್ನು ಚೆನ್ನಾಗಿ ಇರ್ತಾನಲ್ಲ, ಆ ಮಗು ರೋಗವನು ಚೆನ್ನಾಗಿ ಇರ್ತಾನ.
ಹ್ಮ್ ಚೆನ್ನಾಗಿ
ಬೆಳೀತಾ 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 ಆ ಮಗುವನ್ನು ಮುದ್ದು ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಸಣ್ಣದಿರುವ ಅಲ್ವಾ? ಯಾವ ರೀತಿಯಲ್ಲಿ ಕೂಡ ಎತ್ತಿಕೊಳ್ತಾರೆ, ಯಾವ ರೀತಿಯಲ್ಲಿ ಕೂಡ ಮಗುವಿನ ಪಳಗ್ತಾರೆ. ಆ ಮಗು ಅಂದ್ರೆ ಖುಷಿ ಇರ್ತದೆ ಎಲ್ಲರಿಗೂ ಕೂಡ ಅಲ್ವಾ?
ಹ್ಮ್
ಆ ಮಗು ಬೆಳೀತಾ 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 ಆ ಮಗುವನ್ನು ಯಾರಾದ್ರೂ ಮುದ್ದು ಮಾಡ್ತಾರ? ಸಣ್ಣ ಮಗು ಇರುವಾಗ ಎರಡು ವರ್ಷ ಮೂರು ವರ್ಷ ಇರುವಾಗ ಎತ್ತಿಕೊಳ್ತಾರೆ, ಆಟ ಆಡಿಸ್ತಾರೆ.
ಹ್ಮ್
ಅದೇ ಮಗು ಎಂಟು ವರ್ಷ ಆಗುವಾಗ ಏನ್ ಮಾಡ್ತಾರೆ? ಎತ್ತಿಕೊಳ್ಳೋದು ಸ್ಟಾಪ್ ಮಾಡ್ತಾರೆ.
ಸ್ಟಾಪ್.
ಹೆಣ್ಣು ಮಗು ಆದ್ರೆ ಸ್ಟಾಪ್ ಮಾಡ್ತಾರೆ ಅಲ್ವಾ? ಹತ್ತು ವರ್ಷ ಆದ್ರೆ ಸ್ಟಾಪ್ ಮಾಡ್ತಾರೆ, ಮತ್ತೆ ಡಿಸ್ಟೆನ್ಸ್ ಮೇಂಟೈನ್ ಆಗ್ತದೆ.
ಮಗುನೇ ಹತ್ರ ಬರಲ್ಲ ಅವ್ರು.
ಹಾ ಹಾ ಮತ್ತೆ ದೊಡ್ಡದಾದ ಮಗುವಿನ ಹತ್ರ ಬರುದಿಲ್ಲ, ಆಟೋಮೆಟಿಕ್ ಆಗಿ ಹತ್ರ ಬರುದಿಲ್ಲ.
ಮಗುನೇ ಹತ್ರ ಬರಲ್ಲ.
ಈ ಡಿಸ್ಟೆನ್ಸ್ ಹೇಗೆ ಮೇಂಟೈನ್ ಆಯ್ತು?
ಹ್ಮ್
ಅದೇ ವ್ಯಕ್ತಿ ಅಲ್ವಾ, ಅದೇ ಮಗು ಅಲ್ವಾ?
ಹೌದು.
ಹಾ ಅರ್ಥ ಮಾಡಿಕೊಳ್ಬೇಕು.
ಪ್ರಕೃತಿ.
ಅಲ್ಲಿ ಕೇವಲ ಮುಗ್ಧತೆ ಸತ್ಯಯುಗದಲ್ಲಿ.
ಹ್ಮ್
ಸತ್ಯಯುಗದಲ್ಲಿ ಕೇವಲ ಮುಗ್ಧತೆ ಎಂಬುದು, ಅಲ್ಲಿ ಬೇರೆ ಏನು ಗೊತ್ತಿಲ್ಲ, ಅಷ್ಟು ಶುದ್ಧವಾಗಿ.
ಹೌದು.
ಆದ ಕಾರಣ ಅದು ಭಗವಂತ ಇಪ್ಪತ್ನಾಲ್ಕು ಗಂಟೆ ಜೊತೆಗೆ ಇದ್ದು ಎಲ್ಲಾ ಕೆಲಸ ಕಾರ್ಯಗಳನ್ನು ಮಾಡಿದ ಮಾನವ ರೂಪದಲ್ಲಿ. ಆಗ ಮಾನವ ಪರಿಪೂರ್ಣನಾಯ್ತ. ಯಾವ್ಯಾವ ರೀತಿ ಇದ್ದ ಮಾನವ ಒಂದು ನಾಗರಿ ನಾಗರಿಕತೆಯನ್ನು ಕಂಡುಹಿಡಿದು, ಆ ಸತ್ಯವನ್ನು ತಿಳಿದು, ಮನುಷ್ಯ ಜನ್ಮದ ಆ ಮಹತ್ವವನ್ನು ತಿಳಿದು ಪರಿಪೂರ್ಣನಾದ ಅದು ಸತ್ಯಯುಗದ ಪ್ರಾರಂಭ. ಸತ್ಯಯುಗದ ಪ್ರಾರಂಭ ಅಂತ ಒಂದು ರಿಂಗ್ ಬಂತು, ಅದು ಚಂದ. ಅದಾಗಕ್ಕೊಂದು ಫೋನ್, ಒಂದು ರಿಂಗ್ ಟೋನ್. ಆ ಸಮಯಕ್ಕೆ ಯಾಕೆ ಅಲ್ಲಿ ಬಂದು ಆ ರಿಂಗ್ ಟೋನ್ ಓಕೆ ರೈಟ್ ಶಬ್ದ ಕೊಟ್ಟಿದ್ದು ಅಂತ ಹೇಳಿದ್ರೆ ಅದು ಪ್ರಕೃತಿಗೆ ಯಾವುದೋ ಒಂದು ವಿಷಯಕ್ಕೆ ಹೋಗಿ ಸೇರ್ತಾ ಉಂಟು. ಪ್ರಕೃತಿಯಿಂದ ಒಂದು ಕರೆ ಬಂತು, ವಿಷಯ ಹೇಳುದು. ಈಗ ನಾವು ಎಲ್ಲ ಹೇಳ್ತೇವಲ್ಲ, ನಾವೀಗ ಸತ್ಯಯುಗಕ್ಕೆ ಬಂದಿದ್ದೇವೆ, ಸತ್ಯಯುಗದಲ್ಲಿ ಇದ್ದೇವೆ, ಇದು ಕಲಿಯುಗವ, ಕಲಿಯುಗದಲ್ಲಿ ಸತ್ಯಯುಗವ ಅಂತ ಹೇಳಿ. ಇಲ್ಲ, ಇದು ಸತ್ಯಯುಗಕ್ಕೆ ಹೋಗುವ ದಾರಿ, ಇದನ್ನು ಸತ್ಯಯುಗ ಆಗ್ಲಿಲ್ಲ. ಅರ್ಥ ಆಯ್ತಾ? ಸತ್ಯಯುಗ ಆಗ್ಲಿಲ್ಲ, ಸತ್ಯಯುಗಕ್ಕೆ ಹೋಗಕ್ಕೆ ದಾರಿ. ಆದ ಕಾರಣ ಎಲ್ಲರಿಗೂ ಭಯ, ಸುಳ್ಳು ಹೇಳಲಿಕ್ಕೆ ಆಗ ಈ ಸತ್ಯಯುಗಕ್ಕೆ ಹೋಗ್ಲಿಕ್ಕೆ ಒಂದು ದಾರಿ. ಇವತ್ತು ಸುಳ್ಳು ಹೇಳಿ ಜೀವನ ಮಾಡೋದು ಬಹಳ ಬಹಳ ಕಷ್ಟದ ವಿಚಾರ. ಒಂದು ಕಾಲದಲ್ಲಿ ಸುಳ್ಳು ಹೇಳಿ ಜೀವನ ಹೇಗೂ ಬೇಕಾದ್ರೆ ಮಾಡಬಹುದು. ಇವಾಗ ಈಗಿನ ಕಾಲದಲ್ಲಿ ಸುಳ್ಳು ಹೇಳಿ ಜೀವನ ಮಾಡ್ಲಿಕ್ಕೆ ಆಗುದಿಲ್ಲ. ಎಲ್ಲರೂ ಅಷ್ಟು ಹುಷಾರಿಲ್ಲ, ಪ್ರತಿಯೊಬ್ಬ ಅಷ್ಟು ಹುಷಾರಿದ್ದಾರೆ. ಹ್ಮ್ ಅಲ್ವಾ? ಆಗ ನಿಮ್ಮ ಜೀವನ ಯಾವ ಸತ್ಯದಲ್ಲೇ ಮಾಡುತ್ತೆ ಹೇಳಿಕೊಡ್ತಾ ಉಂಟು. ಆಗ ಸತ್ಯಯುಗ ಬರಬೇಕು ಅಂತ ಹೇಳಿದ್ರೆ ಈ ಪ್ರಪಂಚದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಆಧ್ಯಾತ್ಮಿಕ ಬೆಳಿಬೇಕಲ್ಲ. ಇವತ್ತು ಯಾಕೆ ಇಷ್ಟು ಆಧ್ಯಾತ್ಮಿಕ ಬೆಳೆದಿದೆ? ಇವತ್ತು ಯಾಕೆ ಪ್ರತಿಯೊಂದು ಮನೆ ಮನೆಯಲ್ಲಿ ಆಧ್ಯಾತ್ಮಿಕದ ಬಗ್ಗೆ ಮಾತಾಡ್ತಾರೆ? ಇವತ್ತು ಯಾಕೆಲ್ಲ ಯೂತ್ಗಳು ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂತ ಓಡ್ತಾರೆ? ಇದರಲ್ಲಿ ಲಾಭ ಉಂಟಾ, ನಷ್ಟ ಉಂಟಾ? ಅವ್ರು ಜ್ಞಾನ ಪಡೀತಾರ ಅಲ್ಲ, ಅವ್ರು ನಿಜವಾದ ಸ್ಥಿತಿಯನ್ನು ತಿಳ್ಕೊಳ್ತಾರ? ಇದು ಬೇಡವೇ ಬೇಡ. ಇದು ಭಗವಂತನ ಸೃಷ್ಟಿಯ ನಿಯಮ. ಪ್ರತಿಯೊಬ್ಬ ಯಾವುದೋ ಒಂದು ರೀತಿಯಲ್ಲಿ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಜ್ಞಾನ ಜ್ಞಾನ ಅಂತ ಹೇಳಿ ಬರ್ತಾನೆ ಇರಬೇಕು. ಇದೇ ಜನಸಂಖ್ಯೆ ಜಾಸ್ತಿ ಆಗಬೇಕು ಎಂಬುದು ಭಗವಂತನ ಸೃಷ್ಟಿಯ ನಿಯಮದಲ್ಲಿ ಹೀಗೆ ಇದೆ. ಆದ ಕಾರಣ ಇವತ್ತು ಎಲ್ಲರೂ ಏನೋ ಒಂದು ಖುಷಿ ಬಂದದ್ದು ಮಾತಾಡ್ತಾರೆ, ನಿಜವಾಗಿ ಸಂತೋಷ ಆಗ್ತದೆ. ಹಾ, ಏನು ಸಂತೋಷ ಆಗ್ತದೆ? ಪ್ರಪಂಚದಾದ್ಯಂತ ಈ ಸತ್ಯ ವಿಷಯವನ್ನು ತಿಳಿದು ತಿಳಿಯದೆ ಒಂದು ಹಂಚುತ್ತಾ ಇದ್ದಾರಲ್ಲ, ಹಂಚಿಲಿ, ಎಷ್ಟು ಬೇಕಾದ್ರೆ ಹಂಚಿಲಿ, ಕೂಡಿದಷ್ಟು ಸಪೋರ್ಟ್ ಮಾಡು. ಹ್ಮ್ ಇದು ಇದರೊಳಗೆ ಒಂದು ಸತ್ಯ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ತಿಳಿದ್ರೆ ಮಾತ್ರ ಗೊತ್ತಾಗುತ್ತೆ, ಇದರ ಗೊತ್ತಾಗುದು ಅಲ್ವಾ? ಹಾಗೆ ಹೇಳುದು, ಈ ಪ್ರಪಂಚದಲ್ಲಿ ಈ ಐ ಕಾಂಟ್ಯಾಕ್ಟ್ ಉಂಟಲ್ಲ, ಐ ಕಾಂಟ್ಯಾಕ್ಟ್ ನಷ್ಟು ಡೇಂಜರಸ್ ಕಾಂಟ್ಯಾಕ್ಟ್ ಉಂಟಲ್ಲ ಇನ್ನೊಂದು. ನಿಜವಾಗಿ eye contact very danger contact, ಅದೊಂದು ಡೇಂಜರ್ ಸಿಂಬಲ್ ಐ ಕಾಂಟ್ಯಾಕ್ಟ್ ಆಗುದು. ಇದು ಐ ಕಾಂಟ್ಯಾಕ್ಟ್ ಆಗಬಾರ್ದು. ಆದ್ರೆ ಭಗವಂತ ಲಾಕ್ ಮಾಡಿದೆ ಈ ಐ ಕಾಂಟ್ಯಾಕ್ಟ್ ಅನ್ನು ಪ್ರತಿಯೊಬ್ಬರನ್ನು ತೋರಿಸಿದ, ಪ್ರತಿಯೊಬ್ಬರ ಕಣ್ಣಿಗೆ ಕಣ್ಣು ತೋರಿಸಿದ. ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳೆಲ್ಲ ಸ್ವಲ್ಪ ತಿಳಿದವರೆಲ್ಲ ಮುಖಕ್ಕೆ ಮುಖ ಕೊಟ್ಟೇ ಮಾತಾಡುತ್ತ, ಇದು ಸತ್ಯ. ಭೌತಿಕ ಪ್ರಪಂಚದಲ್ಲಿ ಇನ್ನು ಬರಬರುತ್ತ ರಾಜರ ಕಾಲದಲ್ಲಿ ಏನಾಯಿತು ಅಂತಂದ್ರೆ, ಇದ ಈ ಮುಖಕ್ಕೆ ಮುಖ ಕೊಟ್ಟು ಮಾತಾಡಬೇಕು, ಕಣ್ಣಿಗೆ ಕಣ್ಣು ಕೊಟ್ಟು ಮಾತಾಡಬೇಕು ಅಂತ ಹೇಳುವ ಒಂದು ಸಿದ್ಧಾಂತ ಬಂದದ್ದು ರಾಜರ ಕಾಲದಲ್ಲಿ, ಜ್ಞಾನಿಗಳ ಕಾಲದಲ್ಲಿ. ಹ? ಆ ಮುಖಕ್ಕೆ ಮುಖ ಕೊಟ್ಟು ಮಾತಾಡ ಅಂತ. ಇದರಿಂದ ಅನೇಕ ಸಮಸ್ಯೆಗಳು ಬಂದವು. ಒಂದು ದಿನಕ್ಕೆ ಮನುಷ್ಯ ಇಷ್ಟೇ ವ್ಯಕ್ತಿಗಳನ್ನು ನೋಡಬೇಕು ಅಂತ ಉಂಟು. ನಿಜವಾಗಿ ಮನುಷ್ಯ ಸಾಧನೆ ಮಾಡುವ ಒಂದು ಸಾಧನೆ ದಾರಿಯಲ್ಲಿ ಹೋಗ್ತಾನೆ. ಒಬ್ಬ ಒಂದು ಒಳ್ಳೆ ಒಂದು ಆ ಒಂದು ಭಗವಂತನ ಸ್ಥಿತಿಯೇ ಬೇಕು ನನಗೆ, ಅದೇ ದಾರಿ ಬೇಕು, ಒಂದು ಒಳ್ಳೆ ಗುರು ಬೇಕು ಅಂತೇಳಿ ಹೋಗುವ ಮಾವ ಯಾರ ಮುಖ ಸಹ ನೋಡ್ಬಾರ್ದು. ಅದು ನಿಜವಾದ ಮನುಷ್ಯ ಜನ್ಮದ ಸ್ಥಿತಿಯನ್ನು. ಇನ್ನು ಅದಕ್ಕೆ ಸ್ವಲ್ಪ ಮುಂದೆ ಬಂದ್ರೆ ಕುಟುಂಬ.
ಗೊತ್ತಾಗ್ತದಾ? ಆ ಕುಟುಂಬದವರು ಆ ಕುಟುಂಬದವರನ್ನೇ ಹೆಚ್ಚಾಗಿ ನೋಡ್ಬೇಕು. ಆ ದಿನಕ್ಕೆ ಇಷ್ಟೇ ವ್ಯಕ್ತಿಗಳು ಅಂತಿದ್ದಾರೆ, ಅಷ್ಟೇ ವ್ಯಕ್ತಿಗಳ ಒಂದು ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೇಕು. ಇವತ್ತಾಗಲ್ಲ. ಇವತ್ತು ಸಿಕ್ಕಿದವರನ್ನೆಲ್ಲ ನಾವು ನೋಡ್ತೀವಿ. ಹ? ನಿಜವಾಗಿ ಹೇಳ್ತೇನೆ, ಹೇಳುವವನಿಗಿಂತ ಕೇಳುವವನಿಗೆ ಬುದ್ಧಿ ಜಾಸ್ತಿ. ಹೇಳಿದವನಿಗೆ ಮರ್ತೋಗ್ತದೆ, ಕೇಳಿದವನಿಗೆ ಮರೆಯುವುದಿಲ್ಲ. ಈ ಸತ್ಯವನ್ನು ತಿಳಿಬೇಕಲ್ಲ. ಈ ಸತ್ಯವನ್ನು ತಿಳಿಯುವಾಗ ಪ್ರತಿಯೊಬ್ಬರಿಗೆ ಅರ್ಥ ಆಗ್ತದೆ, ಎಲ್ಲವೂ ಜನ್ಮಕ್ಕೆ ಸಂಬಂಧಪಟ್ಟದ್ದು. ಪ್ರತಿಯೊಂದು ವಿಚಾರ ನಮ್ಮ ಒಳಗೆ ಇದೆ. ನಮ್ಮ ಒಳಗಿರುವ ವಿಚಾರವನ್ನು, ಇದರ ಸತ್ಯವನ್ನು ನಾವು ತಿಳಿಯುವುದೇ ಆತ್ಮಜ್ಞಾನ. ನೀನು ಯಾಕೆ ಬೇಕಾಗಿ ಹುಟ್ಟಿದ್ದಿ, ನಿನ್ನ ಕೆಲಸಗಳೇನು, ಯಾಕೆ ಬೇಕಾಗಿ ನಿನಗೆ ಮನುಷ್ಯ ಜನ್ಮ ಸಿಕ್ಕಿತ್ತು, ಈ ಮನುಷ್ಯ ಜನ್ಮದಲ್ಲಿ ನೀನು ಏನು ಮಾಡಬೇಕು, ನಾನು ಯಾವ ರೀತಿ ಇರಬೇಕು, ಯಾಕೆ ನಾನು ಗುರುಗಳ ಹತ್ರ ಮೇಲೆ ಮೇಲೆ ಹೋಗ್ತೇನೆ, ಯಾಕೆ ನನಗೆ ಗುರುಗಳನ್ನು ನೋಡಿದ್ರೆ ಇಷ್ಟ ಆಗ್ತದೆ, ಹ್ಮ್ ಇದನ್ನು ನೀವು ತಿಳ್ಕೊಳ್ಬೇಕು. ಯಾಕೆ ಯಾಕೆ ನಾವು ಗುರುಗಳ ಹತ್ರ ಹೋಗ್ತಾ ಇರ್ತೇವೆ, ಯಾಕೆ ನಮಗೆ ಸುಮ್ಮನೆ ಒಂದು ಫ್ರೆಂಡ್ಸ್ಗಳೊಟ್ಟಿಗೆ ಹೋಗಿ ಒಂದು ಖುಷಿ ಖುಷಿಯಲ್ಲಿ ಒಂದು ಎಂಜಾಯ್ ಮಾಡ್ಲಿಕ್ಕೆ ಆಗುತ್ತ? ಯಾಕೆ ನಮಗೆ ಶನಿವಾರ ಆದ ಕೂಡಲೇ ಅಲ್ಲಿಗೆ ಎಳೀತದೆ? ಯಾಕೆ ನಮಗೆ ಭಾನುವಾರ ಆದ ಕೂಡಲೇ ಅಲ್ಲಿಗೆ ಹೋಗುವಂತ ಅನಿಸ್ತದೆ? ಯಾಕೆ ತಿಂಗಳಿಗೆ ಒಂದ್ಸಲ ಅಲ್ಲಿಗೆ ಹೋಗುವಂತ ಅನಿಸ್ತದೆ? ಸುಮ್ಮನೆ ಅನಿಸ್ತದ? ಹ್ಮ್ ಹಾ, ಇದು ಪ್ರಕೃತಿಗೆ ಸಂಬಂಧಪಟ್ಟ ವಿಚಾರ. ನೀವು ಸತ್ಯದಾರಿಯಲ್ಲಿ ಹೋಗುವಾಗ ನಿಮ್ಮ ಜೀವನದಲ್ಲಿ ಒಂದು ನಿಜವಾಗಿ ಒಂದು ಗುರು ಸಿಕ್ಕಿದ್ರು ಅಂತ ಹೇಳಿ ಆಗುವಾಗ ನಿಮಗೆ ಸಮಸ್ಯೆಗಳು ಪ್ರಾರಂಭವಾಯಿತು. ಡೆಫಿನೆಟ್. ನಿಮ್ಮ ಜೀವನದಲ್ಲಿ ನಿಮಗೊಂದು ಸತ್ಯವಾದ ಗುರು ಸಿಕ್ಕಿದ್ರು ಅಂತ ಹೇಳಿದ್ರೆ, ಒಂದು ಸತ್ಯವಾದ ಗುರು ನಿಮ್ಮ ಜೀವನದಲ್ಲಿ ಸಿಗ್ತಾರೆ ಅಂತ ನೀವು ಹೇಗೆ ಕಂಡುಹಿಡಿದು ಅಂತ ಕೇಳ್ಬೋದು. ಎಷ್ಟೋ ಜನ ಕೇಳಿದ್ದಾರೆ. ಅದು ಕೆಲವು ಸಮಯ ಸಂದರ್ಭಕ್ಕೆ ಸರಿಯಾಗಿ ಬರುವಂತ ವಿಚಾರ. ಅರ್ಥ ಆಗ್ತಾ ಇರೋದು. ನಿಜವಾದ ಗುರು ನಿಮ್ಮ ಜೀವನದಲ್ಲಿ ಸಿಕ್ಕಿದ್ರು ಅಂತ ನಿಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು ಅಂತ ಅರ್ಥ. ನಿಮಗೆ ಗುರು ಬೇಕಾ? ಹ? ಖಂಡಿತವಾಗಿ ನಿಮಗೆ ಒಳ್ಳೇದಾಗುದಿಲ್ಲ. ನಿಮ್ಮ ಕರ್ಮ ಬೇಗ ಅವರು ಕಳೀತಾರೆ. ನೀನು ಮಾಡಿದ ಎಲ್ಲ ವಿಚಾರವನ್ನು ಫೈನಲ್ ತೆಗೆದುವಾಗಿ ಹಾಕ್ತಾರೆ. ಅನುಭವಿಸು ಮಗನೇ, ನಾನು ಇದ್ದೇನೆ ಈಗ, ಅನುಭವಿಸು ಅಂತೇಳಿ ಅನುಭವಿಸ್ತಾರೆ. ಬೇಗ ಬೇಗ ಮುಗಿಸು, ನಾನು ಹೋದ್ರೆ ಇದಾಗ್ಲಿಕ್ಕಿಲ್ಲ, ನಾನು ಇರುವಾಗಲೇ ಎಲ್ಲವನ್ನು ಅನುಭವಿಸಿಕೊ, ನಿನ್ನ ಕರ್ಮವನ್ನೆಲ್ಲ ಕಳೆದುಕೋ. ಹ ಆಗ ಏನೋ ಒಂದು ವಿಷಯಗಳು ನಡೀತದೆ ಅಲ್ಲಿ, ಏನೋ ಒಂದು ನೆಗೆಟಿವ್ ನಡೀತದೆ. ಆ ನೆಗೆಟಿವ್ ನಡೆಯುವಾಗ ಏನ್ ತಿಳ್ಕೊಳ್ತಾನೆ ಗೊತ್ತುಂಟವ? ಏ ಅಲ್ಲಿಗೆ ಹೋಗಿ ಬಂದು ಹೀಗೆ ಆಯ್ತು ಅಂತೇಳಿ. ಅಲ್ಲಿಗೆ ಹೋಗಿ ಬಂದು ಹಾಗೆ ಆದ್ದಲ್ಲ, ನಿನ್ನ ಫೈನಲ್ ಓಪನ್ ಮಾಡಿದ್ದು. ಹಾ, ಈಗ ನಾನಿದ್ರೆ ಈ ನೋವನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯ, ನಾನಿದ್ರೆ ಇದನ್ನು ದಾಟ್ಲಿಕ್ಕೆ ಸಾಧ್ಯ, ಆದ ಕಾರಣದಲ್ಲಿ ಬೇಗ ಮುಗಿಸು, ಹಾ ಬೇಗ ಮುಗಿಸು, ಇದು ನೀನು ಬೇರೆ ಹೊರಗೆ ಇದನ್ನು ಅನುಭವಿಸಲಿಕ್ಕೆ ಈಗ ಸಾಧ್ಯವಿಲ್ಲ, ನೀನು ಹೋಗಿ ಬಿಡು.
ನಿಜವಾದ ಗುರು ಸಿಕ್ಕಿದ್ರೆ ನಿಮ್ಮ ಜೀವನದಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು. ಇದೇ ನಿಜ ಗುರುವಿನ ದರ್ಶನದ ಒಂದು ನಿಜವಾದ ಅರಿವು. ನಿಮಗೆ ಸಮಸ್ಯೆಗಳು ಸೃಷ್ಟಿ ಆಗ್ತಾನೆ ಇರ್ತದೆ, ಸಾವಿರ ಕಷ್ಟಗಳು ಬರ್ತದೆ. ಏನು ಬಂದ್ರೂ ನೀವು ಆ ಗುರುವನ್ನು ಬಿಡದೇ ಇರಬೇಕು. ಆಗ ನಿಮಗೆ ನಿಮ್ಮ ಒಳಗೆ ಸೃಷ್ಟಿಯಾಗುವ ವಿಚಾರ ಏನು ಗೊತ್ತುಂಟ? ಸತ್ಯದ ಅರಿವು, ಸನ್ನಂಬಿಕೆ, ಆತ್ಮವಿಶ್ವಾಸ ನಿಮ್ಮ ಒಳಗೆ ನಿಮಗೆ ಸೃಷ್ಟಿಯಾಗಿರುತ್ತೆ. ಇದು ಒಳ್ಳೆ ಬುದ್ಧಿ ಇದ್ದವರಿಗೆ ಗುರು ಏನು ಅಂತೇಳಿ ಅರ್ಥ ಆಗುತ್ತೆ. ಬುದ್ಧಿ ಇಲ್ಲದವರಿಗೆ ಉಂಟಲ್ಲ, ಗುರು ಏನು ಅಂತೇಳಿ ಅರ್ಥ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಸುಮ್ಮನೆ ವರ್ಷಾನುಗಟ್ಟಲೆ ಇರ್ಬೇಕಷ್ಟೆ. ಆ ಸಮಯ ಸಂದರ್ಭದ ಅರಿವಿರ್ಬೇಕು. ಆ ಸಮಯ ಸಂದರ್ಭದಲ್ಲಿ ನಾನು ಹೇಗಿರಬೇಕು, ಯಾವ ರೀತಿ ಇರಬೇಕು ಎಂಬ ಅರಿವಿದ್ದರೆ ಮಾತ್ರ ಆ ಗುರುವಿನ ಒಂದು ಸ್ಥಿತಿಯನ್ನು ತಿಳಿಲಿಕ್ಕೆ ಸಾಧ್ಯ. ನಮ್ಮ ಸೇವೆ ಎಷ್ಟು ಪವಿತ್ರವಾಗಿರಬೇಕು ಅಂತಂದ್ರೆ ಅಷ್ಟು ಪವಿತ್ರವಾಗಿರಬೇಕು ನಮ್ಮ ಸೇವೆ. ಆ ಸೇವೆಯಲ್ಲಿ ಯಾವುದೇ ರೀತಿಯ ಕಲ್ಮಶಗಳು ಇರಬಾರದು. ನಮ್ಮ ಸೇವೆಯಿಂದ ಪ್ರತಿಯೊಬ್ಬರಿಗೂ ಸಂತೋಷ ಆಗುವಾಗಿರ್ಬೇಕು. ಮನುಷ್ಯ ಜನ್ಮ ಅಂದ್ರೆ ಅದುವೇ. ಇತರರ ಸೇವೆಗಾಗಿ ಹುಟ್ಟಿದ್ದೇ ಮನುಷ್ಯ ಜನ್ಮ. ತನ್ನ ಇಷ್ಟಕ್ಕೆ ಬೇಕಾಗಿ ಬದುಕುವುದು ಮನುಷ್ಯ ಜನ್ಮ ಅಲ್ಲ. ತನ್ನಿಂದಾಗಿ ಒಬ್ಬರು ಸಂತೋಷವಾಗಿದ್ದರೆ ತಾನು ಸಂತೋಷವಾಗಿದ್ದೆ ಎಂಬ ಸತ್ಯವನ್ನು ತಿಳಿಬೇಕು. ನಿಜವಾಗಿ ಕೂಡ ಹೌದು, ನನ್ನಿಂದ ಒಬ್ಬ ಸಂತೋಷವಾಗಿದ್ದರೆ ನಾನು ತನ್ನಿಂದ ತಾನಾಗಿ ಸಂತೋಷವಾಗಿದ್ದೆ. ಹಾ, ನನ್ನಿಂದ ಒಬ್ಬರಿಗೆ ಒಳ್ಳೇದಾಯ್ತಾ, ಆ ಭಗವಂತ ಖಂಡಿತವಾಗಿ ಒಳ್ಳೇದು ಮಾಡ್ತಾನೆ ಇರ್ತಾನೆ. ನಿಮಗೆ ಸಂತೋಷ ಇರುವುದೇ ಅಲ್ಲಿ, ತೃಪ್ತಿ ಇರುವುದೇ ಅಲ್ಲಿ, ನಿಮ್ಮ ಆತ್ಮಕ್ಕೆ ತೃಪ್ತಿ ಇರುವುದೇ ಅಲ್ಲಿ. ನಿಮ್ಮಿಂದ ಎಷ್ಟು ಜನ ಚೆನ್ನಾಗಿದ್ದಾರೆ, ಹಾ ನಿಮ್ಮಿಂದ ಎಷ್ಟು ಮನುಷ್ಯರಿಗೆ ಒಳಿತಾಯ್ತು, ನಿಮ್ಮಿಂದ ಎಷ್ಟು ಒಂದು ಒಳ್ಳೊಳ್ಳೆ ವಿಚಾರಗಳನ್ನು ಹೇಳಿದ್ರಿ, ಆ ನಿಮ್ಮಿಂದಾಗಿ ಎಷ್ಟು ಕುಟುಂಬ ಪರಿವರ್ತನೆ ಆಯಿತು. ಇದು ನಿಮಗೆ ಕೊಡುದು ಸಂತೋಷ, ಇದು ನಿಮಗೆ ಕೊಡುದು ಆತ್ಮತೃಪ್ತಿ, ಇದು ನಿಮಗೆ ಕೊಡುದು ನಿಮ್ಮ ಜೀವನಕ್ಕೆ ರಿಸಲ್ಟ್. ನಿಮ್ಮ ಜೀವನಕ್ಕೆ ರಿಸಲ್ಟ್ ಕೊಡುದು ನಿಮ್ಮ ಜೀವನದಲ್ಲಿ ಬರುವ ಒಂದೊಂದು ಕ್ಷಣಗಳು ಕೂಡ. ಅಷ್ಟು ಪವಿತ್ರವಾಗಿ ನೀವು ಆಲೋಚನೆ ಮಾಡಿದರೆ ಮಾತ್ರ ಈ ಮನುಷ್ಯ ಜನ್ಮದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳಬಹುದು. ಏನಪ್ಪ ಇಪ್ಪತ್ನಾಲ್ಕು ಗಂಟೆ ಯಾವ ನೋಡಿದ್ರು ಮನುಷ್ಯ ಜನ್ಮ ಮನುಷ್ಯ ಜನ್ಮವೇ ಮಾತಾಡ್ತಾರೆ, ಅದೇ ಮಾತಾಡಬೇಕು, ಇದಕ್ಕಿಂತ ದೊಡ್ಡ ಜನ್ಮ ಇಲ್ಲ ಅಂತ.
ಶ್ರೇಷ್ಠ.
ಇದು ವ್ಯರ್ಥ ಆಗಬಾರ್ದು ಅಂತ ಹೇಳುದು. ಯಾವುದೇ ಕಾರಣಕ್ಕೆ ಮನುಷ್ಯ ಜನ್ಮ ವ್ಯರ್ಥ ಆಗಬಾರ್ದು. ಅಟ್ಲೀಸ್ಟ್ ಇಷ್ಟು ವರ್ಷ ದಾಟಿ ಹೋಯ್ತು, ಪರವಾಗಿಲ್ಲ. ಆ ಇನ್ನು ಇರುವ ಸ್ವಲ್ಪ ಸಮಯ ಆದ್ರೂ ನಾವು ಅದನ್ನು ಚೇಂಜ್ ಮಾಡಿಕೊಳ್ಬೋದು, ಸ್ವಲ್ಪ ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗುವ ಎಂಬ ಸ್ಥಿತಿ ಪ್ರತಿಯೊಬ್ಬರೊಳಗೆ ಬರ್ಬೇಕು ಅಂತ ಹೇಳುದು. ಪುನಃ ಹುಡುಕಿದ್ರೆ ಸಿಗ್ಲಿಕ್ಕಿಲ್ಲಪ್ಪ ಇದು, ಪುನಃ ಹುಡುಕಿದ್ರೆ ಸಿಗ್ಲಿಕ್ಕಿಲ್ಲ. ನಮ್ಮ ಕೈಯಲ್ಲಿ ಒಂದು ವಸ್ತು ಕಳೆದು ಹೋದ್ರೆ ಅದರ ಬೆಲೆ ಗೊತ್ತಾಗುದು. ಹಾಗೆ ಮನುಷ್ಯ ಜನ್ಮದ ಬೆಲೆ ಮನುಷ್ಯ ಜನ್ಮದಲ್ಲಿ ಗೊತ್ತಾಗುದು. ಮನುಷ್ಯ ಜನ್ಮವನ್ನು ಬಿಟ್ಟಾಗ ಗೊತ್ತಾಗುದು, ಮನುಷ್ಯ ಜನ್ಮಕ್ಕೆ ಬರುವಾಗ ಗೊತ್ತಾಗುದು. ಮನುಷ್ಯ ಜನ್ಮಕ್ಕೆ ಬಂದ ಕೂಡಲೇ ನಾನು ಎಂಬುದು ಜೊತೆಗೆ ಬರ್ತದೆ. ನಾನು ಎಂಬುದು ಬಹಳಷ್ಟು ದೊಡ್ಡ ಒಂದು ವಿಷಯ. ನಾನು ಎಂಬುದೇ ಮನಸ್ಸು.
ಒಂದು ವಿಚಾರ. ಅದೇ ನಾನು ಎಂಬುದೇ ಆತ್ಮ. ನಾನು ಅಂದ್ರೆ ಏನು ಅಂತ ಸರಿಯಾಗಿ ತಿಳಿದುಕೊಂಡ್ರೆ ಅದು ಆತ್ಮ ಆಗಿರುತ್ತದೆ. ಅದರದ್ದೇ ರಾಜ್ಯಭಾರ, ಅದೇ ರಾಜ. ಎಲ್ಲರ ದೇಹಕ್ಕೆ ರಾಜ ಯಾರು? ಆತ್ಮ. ಆ ರಾಣಿ ಯಾರು? ಮನಸ್ಸು. ಹ್ಮ್ ಅದು ಹೇಳಿದಾಗೆ ಅದರ ಆರ್ಡರ್ ಮಾಡಿ ಮಾಡ್ತದೆ. ಹಾಗೆ ಆ ನಾನನ್ನು ನೀವು ಎಲ್ಲಿ ಇಡ್ತೀರಿ ಅದರಲ್ಲಿ ಒಂದು ಸೇರ್ತದೆ. ನಾನನ್ನು ಹೋಗಿ ಆತ್ಮದಲ್ಲಿ ಇಟ್ಟು ಬಿಟ್ರೆ ಅದು ಭಗವಂತನ ಒಂದು ಅಂಶವಾಗಿರುತ್ತೆ. ಇಲ್ಲಿ ಏನು ನಾನು ಮಾಡ್ತಾ ಇಲ್ಲ, ಎಲ್ಲ ಭಗವಂತ ಮಾಡ್ತಾ ಇದ್ದಾನೆ. ಈ ದೇಹದ ಮೂಲಕ ಭಗವಂತ ಮಾತಾಡ್ತಾ ಇದ್ದಾನೆ, ಈ ದೇಹದ ಮೂಲಕ ಭಗವಂತ ಏನೊಂದು ಒಳಿತು ಮಾಡ್ತಾ ಇದ್ದಾನೆ, ಈ ದೇಹದ ಮೂಲಕ ಏನೋ ಒಂದು ಅಚೈತನ್ಯ ಮಾಡ್ತಾ ಉಂಟು ಅಂತ ಒಬ್ಬ ತಿಳ್ಕೊಂಡ್ರೆ ಅವನಿಗೆ ಖಂಡಿತವಾಗಿಯೂ ಆ ಭಗವಂತನ ಸಾಕ್ಷಾತ್ಕಾರ ಆಗಿಯೇ ಆಗ್ತದೆ. ಎಕ್ಸ್ಪೆಕ್ಟೇಷನ್ ಇರುವುದಿಲ್ಲ, ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳಿರುವುದಿಲ್ಲ. ಪ್ರಕೃತಿ ಹೇಗಿರ್ತದೆ ಆಗಿರ್ತದೆ, ಸಂತೋಷವಾಗಿರ್ತದೆ, ಖುಷಿ ಖುಷಿಯಾಗಿರ್ತದೆ, ಆನಂದದಲ್ಲಿರ್ತದೆ, ಪರಮಾನಂದದಲ್ಲಿರ್ತದೆ. ಅಲ್ಲಿ ನೀನು ಎಂಥದ್ದು ಹುಡುಕಿದ್ರೆ ಸಿಗುವುದಿಲ್ಲ. ಅಲ್ಲಿ ಏನು ಕೊಡ್ತಾರೆ ಅದು ನೀನು ತಗೋ. ಅಲ್ಲಿ ನಿನಗೆ ಎಂಥದ್ದು ಹುಡುಕಿದ್ರು ಅದು ಬೇಕು ಇದು ಬೇಕು ಅಂತ ಹುಡುಕಿದ್ರೆ ಸಿಗುವುದಿಲ್ಲ ಸತ್ಯ ಸ್ಥಿತಿಯಲ್ಲಿ. ಅದು ಏನು ಕೊಡ್ತದೆ ಅದನ್ನು ನೀನು ಸ್ವೀಕಾರ ಮಾಡ್ತೀಯಲ್ಲ, ಅದು ಸತ್ಯ ಸ್ಥಿತಿ ಅಂತ. ಅಂತ ಒಂದು ಪವಿತ್ರವಾದ ಗುರುಗಳೆಲ್ಲ ನಿಮ್ಮ ಜೀವನದಲ್ಲಿ ಸಿಕ್ಕಿ ಅವರ ಸೇವೆಯಿಂದ, ನಿಮ್ಮ ಅಂತರಾತ್ಮದ ಗುರುಗಳಿಂದ ನಿಮ್ಮ ಜೀವನ ಒಳ್ಳೆಯದಾಗಲಿ, ನಿಮ್ಮ ನಿಮಗೆ ನಿಮ್ಮ ಮನುಷ್ಯ ಜನ್ಮ ಸಾರ್ಥಕತೆ ತಿಳಿಲಿ ಅಂತ ಹೇಳುದು. ಎಲ್ಲರಿಗೂ ಹೇಳುದು ಮನುಷ್ಯ ಜನ್ಮ ಅಂದ್ರೆ ಏನು ಅಂತ ಹೇಳಿ. ಎಲ್ಲರೂ ಹುಡುಕ್ತಾ ಇದ್ದಾರೆ. ಕೊನೆಗೆ ಎಲ್ಲ ಮಾಡಿ ಮಾಡಿ ಸಾಕಾಯ್ತಪ್ಪ, ಇದು ಯಾಕೆ ಹೀಗೆ ಅಂತ. ಸತ್ಯವನ್ನು ತಿಳಿದೆಯಲ್ಲ, ಎಲ್ಲ ಹುಡುಕುದನ್ನು ನಿಲ್ಲಿಸ್ತೀರಿ, ಎಲ್ಲಿಗೂ ಹೋಗುದಿಲ್ಲ. ನೀವು ಕೂತಲ್ಲೇ ಎಲ್ಲವೂ ಸತ್ಯವನ್ನು ತಿಳಿತಾ ಬರುವಾಗ ಆಗ ನಿಮಗೆ ಸತ್ಯದ ಅರಿವನ್ನು ಕೊಟ್ಟ ಗುರುವಿನ ನೆನಪು ಬಿಟ್ಟರೆ ಬೇರೆ ಯಾವ ನೆನಪು ನಿಮಗೆ ಬರುವುದಿಲ್ಲ. ಈ ಪ್ರಪಂಚದಲ್ಲಿ ಇಷ್ಟು ಕೋಟಿ ಮನುಷ್ಯರನ್ನು ಮರೆತು ನಿಮ್ಮ ಗುರುವನ್ನು ನೀವು ನೆನಪು ಮಾಡ್ತಾ ಇದ್ರೆ ಅಲ್ಲೇ ನಿಮಗೆ ಜ್ಞಾನೋದಯ ಆಗ್ತದೆ ಅಂತ ಹೇಳಿ. ಪ್ರತಿ ಕ್ಷಣ ಕ್ಷಣ ಕೂಡ ಎಷ್ಟೇ ಕೋಟಿ ಮನುಷ್ಯರು ಸಿಕ್ಕಲಿ ನಮ್ಮ ಕಣ್ಣ ಮುಂದೆ, ಎಷ್ಟೋ ಲಕ್ಷ ಜನಗಳು ಸಿಕ್ಕಲಿ, ಅವರ ಒಂದೊಂದು ಆಕ್ಟಿವಿಟೀಸ್ ಅಲ್ಲಿ ನಿಮ್ಮ ಗುರುಗಳನ್ನು ನೋಡಿ, ಅವರ ಒಂದೊಂದು ಹಾವಭಾವದಲ್ಲಿ ನಿಮ್ಮ ಗುರುಗಳನ್ನು ನೋಡಿ, ನಿಮ್ಮ ಗುರುಗಳಾಗಿ ನಿಮ್ಮ ಗುರುಗಳ ಜೊತೆ ನೀವು ಬೆರೆಗ್ತಾ ಇರಿ ಸಂತೋಷವಾಗಿ. ಇಷ್ಟೇ ಹೇಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ.
ನಮಃ ಶಿವಾಯ.